ಎಲ್ಲರಿಗೂ ನಮಸ್ಕಾರ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾಸ್ಮರನ್ ನರೋ ನ ಲಿಪ್ಯತೆ ಪಾಪೈಃ ಭುಕ್ತಿಂ ಮುಕ್ತಿಂ ಚ ವಿಂದತಿ. ಈ ರಾಮ ರಕ್ಷಾ ಸ್ತೋತ್ರದ ಅರ್ಥ, ನಮ್ಮ ಶ್ರೀರಾಮ, ರಾಮಭದ್ರ, ರಾಮಚಂದ್ರನನ್ನ ಸ್ಮರಿಸಿದವನಿಗೆ ಜೀವನದಲ್ಲಿ ಯಾವ ಪಾಪಗಳೂ ಅಂಟ್ಕೊಳ್ಳಲ್ಲ, ಜೀವನ ಉತ್ತಮವಾಗಿರುತ್ತೆ. ಮತ್ತೆ ಇನ್ನೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾನು ಸಾನಿಧ್ಯ, ನಾನು ಮೈಸೂರಿನವಳು, ಇವಾಗ ಬೆಂಗಳೂರಲ್ಲಿದ್ದೀನಿ. ನನಗೆ 8 ವರ್ಷ. ನಾನು 3ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಮತ್ತೆ ಇನ್ನೊಮ್ಮೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ವಾಹಿನಿ Sanidhya-Samvahana ಕ್ಕೆ ಸುಸ್ವಾಗತ. ಯಾಕೆ ಈ ರಾಮ ರಕ್ಷಾ ಸ್ತೋತ್ರ ಹೇಳಿದೆ ಅಂದರೆ, ಈ ಸುದಿನದಲ್ಲಿ ಅಂದರೆ 22 ಜಾನ್ವರಿಲಿ ನಮ್ಮ ರಾಮ ಹುಟ್ಟಿದ ಊರು Ayodhya ದಲ್ಲಿ ಬಾಲರಾಮನ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ. ಎಂತಹ ಸೌಭಾಗ್ಯ ಅಲ್ಲ ನಾವು ಈ ದಿನಕ್ಕೆ ಸಾಕ್ಷಿ ಆಗ್ತಾ ಇರೋದು. ಇಂತಹ ಮಹತ್ವದಿಂದಲೇ ನಾನು ನನ್ನ ವಾಹಿನಿಯನ್ನು ಪ್ರಾರಂಭಿಸ್ತಾ ಇದ್ದೀನಲ್ಲ, ಅದು ನನ್ನ ಸೌಭಾಗ್ಯ ಅಂತಾನೇ ಹೇಳ್ಬೋದು. ನೀವೆಲ್ಲ ಅನ್ಕೋತಾ ಇರ್ಬೋದು, ನಾನು ಯಾಕೆ ಈ ವಾಹಿನಿನ ಶುರು ಮಾಡಿದೆ, ಈ ವಾಹಿನಿಯಲ್ಲಿ ನಾನು ಏನು ಹೇಳ್ಬೋದು ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ತಾಯಿಯೇ ಮೊದಲ ಗುರು, ತಂದೆಯೇ ನಮ್ಮ ಜೀವನ ಹೇಗೆ ನಡೆಸಬೇಕು ಅಂತ ಹೇಳಿಕೊಡುವ ಗುರು, ಮತ್ತು ನಮ್ಮ ಶಾಲೆಯಲ್ಲಿ ವಿದ್ಯಾ ಕಲಿಸುವ ಗುರುಗಳೇ ನಮ್ಮ ದಾರಿದೀಪ, ಜೀವನಕ್ಕೆ ದಾರಿದೀಪ. ಸಂಸ್ಕೃತದಲ್ಲಿ ಒಂದು ಸುಭಾಷಿತದಲ್ಲಿ ಅನ್ನದಾನಂ ಪರಂಧಾನಂ ವಿದ್ಯಾದಾನಂ ಮತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವ ಜೀವಂಚ ವಿದ್ಯೆಯ. ಅಂದರೆ ಅನ್ನದಾನ ಶ್ರೇಷ್ಠವಾದ ದಾನ ಮತ್ತು ವಿದ್ಯಾದಾನ ಅದಕ್ಕಿಂತಲೂ ಶ್ರೇಷ್ಠವಾದ ದಾನ. ಯಾಕಂದರೆ ಅನ್ನ ನಮಗೆ ಆ ಕ್ಷಣಕ್ಕೆ ತೃಪ್ತಿ ಕೊಡೋ ದಾನ, ಆದರೆ ವಿದ್ಯಾದಾನ ಜೀವನ ಉದ್ದಕ್ಕೂ ನಮಗೆ ತೃಪ್ತಿ ಹಾಗೂ ತುಂಬ ಅವಶ್ಯಕ. ಇಂಥ ವಿದ್ಯಾ ಕಲಿಸುವ ನನ್ನ ತಂದೆ ತಾಯಿ ಮತ್ತು ಗುರುಗಳು ಹಿರಿಯರಿಗೆ ನಮಿಸುತ್ತಾ ಈ ವಾಹಿನಿಯ ಮುಖಾಂತರ ಕೆಲವು ಸ್ವಾರಸ್ಯಕರ ವಿಷಯಗಳನ್ನು ಬಗ್ಗೆ ತಿಳಿದುಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಈ ದಿನ ನಾನು ಶೂನ್ಯ, ಸೊನ್ನೆ ಅಥವಾ ಇಂಗ್ಲಿಷಿನಲ್ಲಿ Zero ಬಗ್ಗೆ ಹೇಳ್ತಾ ಇದ್ದೀನಿ.
ನಾನು ಯಾಕೆ ಈ ಶೂನ್ಯ, ಸೊನ್ನೆ ಅಥವಾ Zero ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಈ ವಾಹಿನಿ ಶೂನ್ಯದಿಂದಲೇ ಶುರುವಾಗ್ತಿರೋದು. ಶೂನ್ಯ ಅಥವಾ ಸೊನ್ನೆ Ramayana Mahabharatha ಕಾಲದಿಂದಲೂ ಇದೆ. ಹಾ, ಆಶ್ಚರ್ಯ ಆಯ್ತಾ? ಸ್ವಲ್ಪ ಯೋಚಿಸಿ, ನಾನು ಹೇಳ್ತೀನಿ ಇವಾಗಲೇ. ವಾಲ್ಮೀಕಿ Ramayana ದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ರಾವಣಿಗೆ 10 ತಲೆಗಳು, 10 ತಲೆಗಳು. ರಾಮ 14 ವರ್ಷ ಕಾಡಿಗೆ ಹೋದ. ಹಾಗೂ ವ್ಯಾಸ ಭಾರತದಲ್ಲಿ ಪಂಚಪಾಂಡವರು, 101 ಜನ ಕೌರವರು, 18 ದಿನ ಕುರುಕ್ಷೇತ್ರ ಯುದ್ಧ, ಹೀಗೆ ಹಲವು ಸಂದರ್ಭದಲ್ಲಿ ಸಂಖ್ಯೆಗಳ ಬಗ್ಗೆ ಪುರಾಣದಲ್ಲಿ ಬಂದು ಹೋಗ್ತಾ ಇರುತ್ತೆ. ಈ ಪುರಾಣದಲ್ಲಿ ಬಂದು ಹೋಗೋ ಸಂಖ್ಯೆಗಳು ಪದಗಳ ರೂಪ ಅಥವಾ ಶಬ್ದದ ರೂಪದಲ್ಲಿ ಇದೆ. ಎಂದರೆ ಈ ಪುರಾಣಗಳಲ್ಲಿ ಒಂದಕ್ಕೆ ಏಕಂ, ಎರಡಕ್ಕೆ ದ್ವಾ, ನಾಲ್ಕಕ್ಕೆ ಚತುರ, 10ಕ್ಕೆ ದಶ, 100ಕ್ಕೆ ಶತ, ಹೀಗೆ ಪದಗಳ ಮೂಲಕ ಸಂಖ್ಯೆಗಳನ್ನ ಹೇಳ್ತಾ ಇದ್ರು. ಹೀಗೆ ತ್ರೇತಾಯುಗ, ದ್ವಾಪರ ಯುಗ ಹಾಗೂ ವರ್ಷಗಳು ಕಳೀತಿದ್ದಂತೆ ಪದ ಹಾಗೂ ಶಬ್ದದ ರೂಪದಲ್ಲಿದ್ದ ಸಂಖ್ಯೆಗಳು ಚಿಹ್ನೆಗಳಾಗಿ ಬದಲಾಯಿತು. ಅದರಲ್ಲಿ ಒಂದು ಸಂಖ್ಯೆ Zero ಅಥವಾ ಸೊನ್ನೆ. ಸರಿಸುಮಾರು 1500 ವರ್ಷದ ಹಿಂದೆ ಗುಪ್ತ ಸಾಮ್ರಾಜ್ಯ ಯುಗದ ಪಾಟಲಿಪುತ್ರದಲ್ಲಿ ಖ್ಯಾತ ಗಣಿತ ಹಾಗೂ ಖಗೋಳಶಾಸ್ತ್ರಜ್ಞ Aryabhatta ರು ಇದ್ದರು. ಇವರು ಏನು ಕಂಡಿದ್ರು ಅಂತ ನೀವೆಲ್ಲ ಕುತೂಹಲ ಇದೆ ಅಲ್ಲ ನಿಮ್ಗೆಲ್ಲ ಕೇಳಕ್ಕೆ? ಕೇಳಿ. ಇದೇ Aryabhatta ರು ಗಣಿತದಲ್ಲಿ ಸೊನ್ನೆಯ ಮಹತ್ವವನ್ನು ಹಾಗೂ ಚಿಹ್ನೆಯ ಬಗ್ಗೆ ತಿಳಿಸಿಕೊಟ್ಟರು. ಅವರು ನಮ್ಮ ಭಾರತದ ಗಣಿತ ಶಾಸ್ತ್ರದ ಪಿತಾಮಹ. ಇದರೊಂದಿಗೆ ಇವರು solar system rotation, place value system ಹಾಗೂ ಇತರೆ ಸಿದ್ಧಾಂತಗಳನ್ನು ಕಂಡುಹಿಡಿದಿದ್ದಾರೆ. ಇನ್ನೂ 100 ವರ್ಷ ಮುಂದೆ ಹೋದ್ರೆ ಇದೇ ಗುಪ್ತ ಸಾಮ್ರಾಜ್ಯದಲ್ಲಿ ಇನ್ನೋರ್ವ ಖ್ಯಾತ ಗಣಿತಜ್ಞ Bhramhagupta ರು ಈ ಸೊನ್ನೆಯ ಚಿಹ್ನೆಯನ್ನ ಲೆಕ್ಕಗಳಲ್ಲಿ ಹೇಗೆ ಬಳಸಬೇಕು ಅಂತ ಹೇಳ್ಕೊಟ್ರು. ಇದೆಲ್ಲ ಕೇಳಿದ್ರೆ ಎಷ್ಟು ರೋಮಾಂಚನ ಆಗತ್ತಲ್ವಾ? ನನ್ಗೂ ಈ ಗಣಿತದ ಮೇಲೆ ತುಂಬಾ ಆಸಕ್ತಿ ಆಗ್ತಾ ಇದೆ. ಸೊನ್ನೆ Zero ಇಲ್ಲದೆ ಹತ್ತಿಲ್ಲ, ನೂರಿಲ್ಲ, ಸಾವಿರವೇ ಇಲ್ಲ, ಲೆಕ್ಕಗಳೇ ಇಲ್ಲ.
ಇದನ್ನು ಕಂಡಿಡ್ದವರು ನಮ್ಮ ದೇಶದವರೇ ಅಂತ ನಂಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಹೀಗೆ ಮುಂದಿನ ವಿಡಿಯೋನಲ್ಲಿ ಇನ್ನೊಂದು ಪುಟ್ಟ ಸ್ವಾರಸ್ಯಕರ ವಿಷಯದ ಬಗ್ಗೆ ಹೇಳ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರ, Jai shriram.